ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೇನೆ. ಫ್ರೆಂಡ್ಸ್, ನಾನು ಇಲ್ಲಿ ನಿಮಗೊಂದು ಬಂಗುಡೆ ಮೀನಿನದು ಗಸಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಅದಕ್ಕೆ ನಾನು ಇಲ್ಲಿ ಎರಡು ಬಂಗುಡೆ ಮೀನನ್ನು ಕಟ್ ಮಾಡಿ ಕ್ಲೀನ್ ಮಾಡಿ ತಗೊಂಡಿದ್ದೇನೆ. ಮತ್ತು ನಾನು ಮೆಣಸು ಮತ್ತು ಕೊತ್ತಂಬರಿ ರುಬ್ಬಿ ಇಟ್ಟು ಇಟ್ಕೊಳ್ತಾ ಇದ್ದೇನೆ ಅಂತ ಹೇಳಿದ್ದೇನೆ. ಫ್ರಿಜ್ಜಲ್ಲಿ ರುಬ್ಬಿದಂಥ ಮೆಣಸು ಕೊತ್ತಂಬರಿಯನ್ನು ಎರಡು ಮೂರು ಚಮಚದಷ್ಟು ಹಾಕ್ಕೊಳ್ತಾ ಇದ್ದೇನೆ. ಎರಡು ಬಂಗುಡೆ ಇರು ಇರುವುದರಿಂದ ಸ್ವಲ್ಪ ಒಂದು ಮೂರು ಚಮಚ ಮೆಣಸು ರುಬ್ಬಿದ್ದನ್ನು ಹಾಕಿಕೊಂಡ್ರೆ ಸಾಕು. ಮತ್ತು ಇದಕ್ಕೆ ಹುಣಸೆಹಣ್ಣು ನೀರಲ್ಲಿ ಹಾಕ್ಕೊಂಡಿದ್ದೇನೆ, ಅದನ್ನು ಸಹ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಫ್ರೆಂಡ್ಸ್, ಇದಕ್ಕೆ ನಾನು ಈರುಳ್ಳಿ, ಟೊಮೆಟೊ ಅದು ಯಾವುದು ಸಹ ಹಾಕೋದಿಲ್ಲ. ಗಸಿ ಮಾಡುವುದರಿಂದ ಇದು ಮಾತ್ರ ಇಷ್ಟೇ ಹಾಕಿದರೆ ಸಾಕು, ಹುಳಿ ಮತ್ತು ಉಪ್ಪು. ಅದೇ ಥರ ಒಂದೂವರೆ ಚಮಚದಷ್ಟು ತೆಂಗಿನ ಎಣ್ಣೆ ಸಹ ಹಾಕ್ತಾಯಿದ್ದೇನೆ. ತೆಂಗಿನ ಎಣ್ಣೆದು ಪರಿಮಳ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಗಸಿ ಗಸಿ ಥರ ಆಗಬೇಕು. ತುಂಬ ಹೊತ್ತು ಒಂದು ಹದಿನೈದು ನಿಮಿಷ ಗ್ಯಾಸಲ್ಲಿಟ್ಟು ಗಸಿ ಥರ ಮಾಡಬೇಕು. ನೀರು ಮಾಡಿ ಇಟ್ಟರೆ ಒಂದು ಹದಿನೈದು ಹದಿನೈದು ನಿಮಿಷ ಅಷ್ಟು ಸಾಕು. ಮಣ್ಣಿನ ಪಾತ್ರೆಯಲ್ಲಿ ಇಡುವುದರಿಂದ ಬೇಗನೆ ಗಸಿ ಥರ ಆಗಿ ಬರ್ತದೆ. ಮೀನೆಲ್ಲ ಬೆಂದು ಒಟ್ಟಿಗೆ ಮಿಕ್ಸ್ ಆದಾಗ, ಗಸಿ ಥರ ಆದಾಗ ತುಂಬಾ ಚೆನ್ನಾಗಿರುತ್ತೆ. ನಾವು ಊಟ ಮಾಡುವಾಗ ಊಟ ಸ್ವಲ್ಪ ಜಾಸ್ತಿನೇ ಹೋಗ್ತದೆ, ಯಾಕೆಂದರೆ ಅಷ್ಟೊಂದು ಟೇಸ್ಟಿಯಾಗಿರುವಂಥ ಗಸಿ ಇದು. ಈಸಿಯಲ್ಲಿ ಸಹ ಮಾಡ್ಬೋದು. ಫ್ರೆಂಡ್ಸ್, ನೀವು ಇದೇ ಥರ ಮನೆಯಲ್ಲಿ ಮಾಡಿಕೊಂಡು ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದೇ ಥರ ಇದ್ರ ತೆಂಗಿನ ಎಣ್ಣೆ ಮತ್ತು ಹುಳಿ, ಉಪ್ಪು, ಖಾರ ಎಲ್ಲ ಸೇರಿಕೊಂಡು ತುಂಬಾ ಟೇಸ್ಟಿ, ಊಟ ಮಾಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ ಇಂಥ ಗಸಿ ಮಾಡಿಕೊಂಡ್ರೆ. ಅದಕ್ಕೆ ಮೆಣಸು ರುಬ್ಬಿಟ್ಟದ್ದು ಹಾಕಿದ್ದು ಸ್ವಲ್ಪ ಕಡಿಮೆ ಆಯಿತು, ಮತ್ತು ಒಂದು ಚಮಚ ಹಾಕ್ಕೊಂಡೆ. ಇನ್ನು ಇದಕ್ಕೆ ನೀರು ಹಾಕ್ಕೊಂಡು ಒಂದೂವರೆ ಚಮಚದಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ಥರ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ ಎಲ್ಲರಿಗೂ thank you. ಇನ್ನು ಇದನ್ನು ಒಲೆ ಮೇಲಿಟ್ಟು ಸೊ ಒಂದು ಹದಿನೈದು ನಿಮಿಷದಷ್ಟು ಹೊತ್ತು ಒಲೆ ಮೇಲಿಟ್ಟು ಗಸಿ ಥರ ಮಾಡ್ಕೊಳ್ತೇವೆ. ಇದೀಗ ನೀರು ಥರ ಉಂಟಲ್ಲ, ಇದನ್ನು ಗಸಿ ಥರ ಮಾಡಲಿಕ್ಕೆ ಒಂದು ಹದಿನೈದು ನಿಮಿಷ ಅಷ್ಟು ಗ್ಯಾಸ್ ಒಲೆಯಲ್ಲಿ ಇಡಬೇಕು. ಇದು ಮಣ್ಣಿನ ಪಾತ್ರೆಯಲ್ಲಿ ಮಾಡೋದರಿಂದ ತುಂಬಾ ಟೇಸ್ಟಿಯಾಗಿರುತ್ತದೆ.
ಇಂಥ ಮೀನದು ಗಸಿ ಫ್ರೈ ಈ ಥರ ಎಲ್ಲ ಮಾಡುವಾಗ ನಾವು ಮಣ್ಣಿನ ಪಾತ್ರೆಯಲ್ಲೇ ಮಾಡಬೇಕು, ಅದರೊಂದು ರುಚಿ ಅದು ಬೇರೆಯೇ ಇರ್ತದೆ. ಫ್ರೆಂಡ್ಸ್, ಇವಾಗ ನೋಡಿ ಹದಿನೈದು ನಿಮಿಷ ಆಗಿದೆ ಒಲೆ ಮೇಲಿಟ್ಟು. ಗಸಿ ಹೇಗಿದೆ ಅಂತ ಎಷ್ಟು ಸೂಪರಾಗಿ ಬಂದಿದೆಲ್ಲ ನಿಮಗೇನೋ ಗೊತ್ತಾಗ್ತದೆ ನೋಡುವಾಗ. ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡ್ರೆ ಆಯಿತು, ಇಲ್ಲಿ ಗಸಿ ರೆಡಿ ಆಯಿತು. ಇವತ್ತಿನ ವಿಡಿಯೋ ಇಷ್ಟೇ, ಇನ್ನೊಂದು ವಿಡಿಯೋ.